ಹಲೋ ಆಲ್, ಮನೆಯಲ್ಲೇ ಕುಳಿತು ಯಾರೆಲ್ಲ ಟೈಮ್ನ ವೇಸ್ಟ್ ಮಾಡ್ತಾಯಿದ್ರೆ, ಅದ್ರಾಗ ಎಸ್ಪೆಷಲಿ ಹೆಣ್ಮಕ್ಳು, ಸೊ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಯೂಸ್ ಇದೆ. ಸೊ ಇಲ್ಲಿ ಯಾವುದೇ ರೀತಿ ಫೇಕು ಅಲ್ಲ, ಫ್ರಾಡ್ ಅಲ್ಲ, ನಿಮಗೆ ಎಲ್ಲ ವಿತಿನ್ ಲೈವ್ ಆಗಿ ನಾನು ಸ್ಕ್ರೀನ್ ಮೂಲಕ ಶೋ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಆ ಹೆಣ್ಮಕ್ಳಿಗೆ ಈ ಅಪ್ಲಿಕೇಶನಲ್ಲಿ ನೀವು ಕಾಲಿಂಗ್ ಇರುತ್ತೆ, ಕಾಲಿಂಗ್ ಸಿಸ್ಟಮು. ಸೊ ಇಲ್ಲಿ ಆಡಿಯೋ ಕಾಲಿಂಗ್ಸ್ ಇರುತ್ತೆ. ಇಲ್ಲಿ ಯಾವುದೇ ರೀತಿ ನಂಬರ್ ಶೇರ್ ಆಗಲ್ಲ, ಏನಿಲ್ಲ. ಜಸ್ಟ್ ಒಂದು ಈ ಥರ ನಿಕ್ ನೇಮಲ್ಲಿ ಒಂದು I D create ಆಗುತ್ತೆ. ಸೊ ಇಲ್ಲಿ ಕಾಲ್ಸ್ ಬರ್ತವೆ. ಸೊ ಪಿಕ್ ಮಾಡಿ ಅವ್ರ ಜೊತೆ ಚೆನ್ನಾಗಿ ಮಾತಾಡಬೇಕು. ಸೊ ಯಾವುದೇ ರೀತಿ ಪರ್ಸನಲ್ ಡಾಟಾ, ಬ್ಯಾಡ್ ವರ್ಡ್ಸ್ ಏನೂ ರೀತಿ ಮಾತಾಡೋಂಗಿಲ್ಲ. ಸೊ ಚೆನ್ನಾಗಿ ಒಂದು ಫ್ರೆಂಡ್ಲಿ ಬಾಂಡಿಂಗಲ್ಲಿ ಮಾತಾಡಬೇಕು ನೀವು. ಸೊ ಇಲ್ಲಿ ನೋಡ್ಬೋದು, ಪೇಮೆಂಟ್ ಕೂಡ ಹೆಂಗೆ ವಿಡ್ರಾ ಮಾಡೋದು ಎಲ್ಲ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡ್ಬೋದು, ನನ್ನ ಲಾಸ್ಟ್ ಟೂ ಡೇಸಲ್ಲಿ ಅರ್ನಿಂಗ್ ಆಗಿರೋದು ಟೂ ಡೇಸ್ದು. ಸೊ ಇವಾಗ ಅದನ್ನು ವಿಡ್ರಾ ಕೂಡ ಮಾಡಿದ್ರೆ ಮಾಡ್ತೀನಿ ನಿಮಗೆ ವಿತಿನ್ ಲೈವಲ್ಲೇ. ಸೊ ಅಪ್ಲಿಕೇಶನ್ ಮಾತ್ರ ತುಂಬ ಒಳ್ಳೆಯದಿದೆ. ಸೊ ನೋಡ್ಬೋದು ನೀವು, ಇವಾಗ ವಿಡ್ರಾ ಕೂಡ ಆಯಿತು. ಇವಾಗ ಅದನ್ನು ಪೇಮೆಂಟ್ ಕೂಡ ಮೈನಸ್ ಆಗುತ್ತೆ, ನೋಡ್ಬೋದು ನೀವು ಇಲ್ಲಿ. ಸೊ ನೋಡು, ಜೀರೋ ಆಯಿತು ಇವಾಗ. ಸೊ ಒಳ್ಳೆ ವಿಡ್ರಾ ಮಾಡೋಕೆ ಹೋಗಿ ಅಲ್ಲಿ ಏನಿಲ್ಲ, ಜೀರೋ ಆಯಿತು. ಸೊ ಅಕೌಂಟಿಗೆ ಕೂಡ ಬರುತ್ತೆ. ತುಂಬ ಅಪ್ಲಿಕೇಶನ್ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಈ ಅಪ್ಲಿಕೇಶನಲ್ಲಿ ಕೆಲಸ ಮಾಡಬೇಕು, ಆನ್ಲೈನಲ್ಲಿ ಮನಿನ ಅರ್ನ್ ಮಾಡಬೇಕಂತ ಇರುತ್ತೋ, ಸೊ ಯಾವ ಸುಮ್ಮನೆ ಆ ಇಷ್ಟು ಯಾವುದೋ ಒಂದು ಅಪ್ಲಿಕೇಶನ್ದು ಅಡ್ವರ್ಟೈಸ್ಮೆಂಟ್ ನೋಡಿ ಅಲ್ಲಿ ಅಮೌಂಟ್ ಕಟ್ಟಿ ಕಟ್ಟಿ ಸುಮ್ಮನೆ ಲಾಸ್ ಮಾಡ್ಕೊತಿದ್ದೀರ. ಸೊ ಅಂಥವ್ರಿಗೆ ಈ ವಿಡಿಯೋ ಫುಲ್ ಯೂಸ್ಫುಲ್ ಆಗುತ್ತೆ. ಸೊ ನಮ್ಮ ಅಪ್ಲಿಕೇಶನಲ್ಲಿ ಯಾವುದೇ ರೀತಿ ಆ ಅಮೌಂಟ್ ಕಟ್ಟೋದು ಆ ಥರದ್ದು ಏನೂ ಇರಲ್ಲ, ಜಸ್ಟು ಫ್ರೀ ಇರುತ್ತೆ ಎಲ್ಲ ಕಂಪ್ಲೀಟಾಗಿ ನಿಮಗೆ. ಇಲ್ಲಿ ಆ ಕಾಲ್ಸ್ ಬರ್ತವೆ, ಪಿಕ್ ಮಾಡಿ ಮಾತಾಡೋದು. ಸೊ ಇದು ಓನ್ಲಿ ಫೀಮೇಲ್ಸ್ಗೆ ಮಾತ್ರ ಇರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಸೊ ನನಗೆ ಕಾಂಟ್ಯಾಕ್ಟ್ ಆಗಿ ನಾನು ಇದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತೀನಿ. ಚೆನ್ನಾಗಿ ಮನಿನ ಅರ್ನ್ ಮಾಡ್ಬೋದು. ಪರ್ ಮಂತ್ ನೀವು ಏನೇ ಅರ್ನಿಂಗ್ ಮಾಡಿಲ್ಲ ಅಂದರೂ ಫಿಫ್ಟಿ ಕೆಯಿಂದ ಹಿಡಿದು ಸೊ ಒಂದು ತರ್ಟಿ ಕೆವರೆಗೂ ಸ್ಯಾಲ್ರಿ ಹಾಕೋಬೋದು. ಇಲ್ಲಿ ನೋಡ್ಬೋದು ಯಾವ ರೀತಿ ಫೇಕು ಅಲ್ಲ ಫ್ರಾಡ, ಲೈವಾಗೆ ಶೋ ಮಾಡ್ತಾಯಿದ್ದೀನಿ ನಿಮಗೆ ನೋಡಿ. ಸೊ ನಾನು ಆ ಅಮೌಂಟ್ ಕೂಡ ವಿಡ್ರಾ ಹೊಡೆದೆ, ಅವ್ರ ಅಕೌಂಟಿಗೆ ಹೋಯ್ತು ತಿರುಗಿ. ನೋಡ್ಬೋದು ನೀವೆಲ್ಲ, ಎಲ್ಲ ಚೆನ್ನಾಗಿದೆ ಅಪ್ಲಿಕೇಶನ್ನು. ಸೊ ನೀವು ಕೂಡ ಕೆಲಸ ಮಾಡಬೇಕು, ದುಡ್ಡು ಮಾಡಬೇಕಂದ್ರೆ ಸೊ ಕೆಳಗಿನ ನಂಬರಿಗೆ ಕಾಂಟ್ಯಾಕ್ಟ್ ಆಗಿ.